ನಮಸ್ಕಾರ. ಪವಿತ್ರಾ ಗೌಡ ಅವರು ಇತ್ತೀಚೆಗೆ ತಮ್ಮ ಪ್ಯಾಷನ್ ಏನಿದೆ ಉದ್ಯಮದಲ್ಲಿ ಒಂದು ಕಡೆ ಹೆಚ್ಚಾಗಿ ಗಮನ ಹರಿಸಿದ್ರೆ ಇನ್ನೊಂದು ಕಡೆ ಟೆಂಪಲ್ ರನ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ವಿಚಾರ. ಸೊ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಮೊದಲನೇ ಆರೋಪಿಯಾಗಿದ್ದ ಪವಿತ್ರಾ ಗೌಡ ಜಾಮೀನು ಪಡೆದು ಹೊರಬಂದಿದ್ದಾರೆ. ಆ ವಿಚಾರ ನಮಗೆ ಗೊತ್ತಿರುವಂಥದ್ದೇ. ಮತ್ತೆ ಹೊಸದಾಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಆಗಾಗ ರೆಡ್ ಕಾರ್ಪೆಟ್ ಸ್ಟುಡಿಯೋದ ಒಂದಷ್ಟು ಡಿಸೈನ್ಗಳನ್ನು ಪೋಸ್ಟ್ ಮಾಡ್ತಾ ಇರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರಾ ಗೌಡ ಅವರು. ಈ ಮಧ್ಯ ಪವಿತ್ರ ಡೌ ಏನು ಏನಿದೆ ಟೆಂಪಲ್ ರನ್ಗಳನ್ನು ಮಾಡ್ತಿದ್ದು, ಜಾಮೀನು ಪಡೆದು ಹೊರಬಂದ ಬಳಿಕ ದೇವಸ್ಥಾನಗಳಿಗೆ ಹೆಚ್ಚಾಗಿ ಭೇಟಿ ನೀಡುತ್ತಿದ್ದಾರೆ, ದೇವರ ಹರಕೆಗಳನ್ನು ತೀರಿಸ್ತಿದ್ದಾರೆ ಅಂದರೆ ತಪ್ಪಾಗುವುದಿಲ್ಲ. ನಿನ್ನೆ ಮಂಗಳವಾರ ಏಪ್ರಿಲ್ ಹದಿನೈದು ಪವಿತ್ರಾ ಗೌಡ ಬೆಂಗಳೂರಿನ ಪವರ್ಫುಲ್ ಶಕ್ತಿ ದೇವತೆ ಅಂತಾನೆ ಕರೆಸ್ಕೊಳ್ಳುವ ಬನಶಂಕರಿ ಅಮ್ಮನ ದೇವಸ್ಥಾನಕ್ಕೆ ವಿಸಿಟ್ ಹಾಕಿದ್ರು. ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದಂಗೆ ಸಾಕಷ್ಟು ಕಮೆಂಟ್ಗಳು ಹರಿದು ಬರ್ತಿದ್ವು. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ ಪವಿತ್ರಾ ಗೌಡ ಸಾಕಷ್ಟು ಸಂಕಷ್ಟಗಳನ್ನು ಅನುಭವಿಸಿದ್ದು ನಿಮ್ಗೆ ಗೊತ್ತೇ ಇದೆ. ಮೊದಲನೇ ಆರೋಪಿಯಾಗಿ ಕೂಡ ಜೈಲನ್ನು ಸೇರಿದಂಥವರು. ಸುಮಾರು ಆರು ತಿಂಗಳ ಕಾಲ ಕಾಲ ಅವರು ಜಾಮೀನು ಪಡೆಯದೆ ಸಿಗದೇನೆ ಒದ್ದಾಡಿ ಪರದಾಡ್ತಾ ಇದ್ರು ಒಂದು ಜಾಮೀನಿಗೋಸ್ಕರ. ಸೊ ಅದೇ ವೇಳೆ ಸಂಕಷ್ಟದಿಂದ ಪಾರಾಗುವಂತೆ ದೇವತೆ ದೇವರಲ್ಲಿ ಹರಕೆ ಹೊತ್ತಿದ್ರು ಅನ್ನೋ ಒಂದು ವಿಚಾರ ಇದೆ. ಸೊ ಆದ್ದರಿಂದ ಪವಿತ್ರಾ ಗೌಡ ಅವರು ಟೆಂಪಲ್ ರನ್ ಮಾಡ್ತಿದ್ದಾರೆ ಅಂತ ಮಾತು. ಈ ಸಂಬಂಧ ಪವಿತ್ರಾ ಗೌಡ ಬೆಂಗಳೂರಿನ ಬನಶಂಕರಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದು, ದೇವಿಗೆ ಹರಕೆಯನ್ನು ತೀರಿಸಿದ್ದು, ಮಡ್ಲಕ್ಕಿ ಅರ್ಪಿಸಿದ್ದು ಎಲ್ಲವೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಏನು ಕ್ಯಾಮ್ರಾಗಳಲ್ಲಿ ಸರಿದಾಗ ಸರಿಯಾಗಿದ್ದು ಕೂಡ ಸಿಗ್ತಾ ಇದೆ. ಏನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದು ಪವಿತ್ರಾ ಗೌಡ ಟೆಂಪಲ್ ರನ್ ಮತ್ತೆ ಶುರು ಮಾಡಿದ್ದಾರಾ ಅಂತ ಚರ್ಚೆ ನಡೀತಾ ಇದೆ. ಏನು ಹಾಗಂತ ಪವಿತ್ರಾ ಗೌಡ ದೇವಸ್ಥಾನಕ್ಕೆ ಭೇಟಿ ಕೊಡೋದು ಇದೇ ಮೊದಲೇನೂ ಅಲ್ಲ. ಜೈಲಿನಿಂದ ಹೊರಬರ್ತಿದ್ದಂತೆ ತಮ್ಮ ಮನೆ ದೇವರು ಹೊರ ಹೊರ ಆ ಒಂದು ದೇವರಿಗೆ ಮೊರೆ ಹೋಗಿದ್ರು. ಏನೋ ಆ ದೇವಸ್ಥಾನದಲ್ಲಿ ಸ್ನಾನ ಮಾಡಿ ಪೂಜೆಯನ್ನು ಅರ್ಪಿಸಿ ಬಂದಿದ್ರು. ಸೊ ಅದಾದ ಬಳಿಕ ಪವಿತ್ರ ಗೌಡಗೆ ರಾಜ್ಯ ಬಿಟ್ಟು ಹೊರ ಹೋಗಲು ನ್ಯಾಯಾಲಯ ಅನುಮತಿ ನೀಡಿದ ಬಳಿಕ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾ ಕುಂಭಮೇಳದಲ್ಲಿ ಹೋಗಿ ಕೂಡ ಅಲ್ಲಿ ಪವಿತ್ರ ಸ್ನಾನ ಮಾಡಿ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿ ಬಂದಿದ್ರು. ಸೊ ದೇವಸ್ಥಾನದಲ್ಲಿಯೂ ಪವಿತ್ರ ಗೌಡ ವಿಶೇಷ ಪೂಜೆಯನ್ನು ಕೂಡ ಮಾಡಿದರು. ಸೊ ಇದಾಗಿ ಇದಾಗಿ ಒಂದಷ್ಟು ವಿಚಾರಗಳಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪವಿತ್ರ ಗೌಡ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಸದ್ಯ ಜಾಮೀನು ಸಿಕ್ಕಿದೆ, ಮತ್ತೆ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಿದೆ.